ಏನು ಇವತ್ತು ಮುಳಬಾಗಿಲು ತಾಲೂಕು ಟೌನ್ ಪೊಲೀಸ್ ಠಾಣೆಯಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಇದಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ರೋಟ್ರಿ ಮುಳಬಾಗಿಲು ಸೆಂಟ್ರಲ್ಲು, ಅದೇ ರೀತಿ ವಂಶೋದಯ ಹಾಸ್ಪಿಟಲ್ದು, ಗ್ರಾಮ ಭಾರತಿ ಟ್ರಸ್ಟಿನು, ಲಯನ್ಸ್ ಬ್ಲಡ್ ಬ್ಯಾಂಕು ಕೋಲಾರು ಇವರ ಎಲ್ಲರೂ ಆಯೋಜಿಸಲಾದಂಥ ಒಂದು ರಕ್ತದಾನ ಶಿಬಿರವನ್ನು ಇವತ್ತು ಮುಳಬಾಗಿಲು ಪೊಲೀಸ್ ಠಾಣೆಯಲ್ಲಿ ಇದು ಮಾಡ್ತಾಯಿದ್ದಾರೆ. ಇದಕ್ಕೆ ಪ್ರಮುಖ ನಮ್ಮ ಪೊಲೀಸ್ ಇಲಾಖೆಯವರು ಸಾಥ್ ಕೊಟ್ಟಿದ್ದಾರೆ. ಹೆಂಗಂದರೆ ನಮ್ಮ ಸಾರ್ವಜನಿಕರಿಗೆ ರಕ್ಷಣೆ ಕೊಡುವಂತಹ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೂಡ ಸಹ ಇವತ್ತು ಒಂದು ಬ್ಲಡ್ ಬ್ಯಾಂಕಲ್ಲಿ ರಕ್ತದಾನ ಮಾಡ್ತಾ ಇದ್ದಾರೆ. ಅಂದರೆ ಅವರು ರಕ್ಷಣೆ ಕೊಡೋ ಮುಖಾಂತರ ಜೀವ ಉಳಿಸ್ಬೇಕಂತೇಳಿ ಇವತ್ತು ರಕ್ತದಾನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ರಾಜನ್ ಅವರು ಸಹ, ಅಣ್ಣಯ್ಯವರು ಎಲ್ಲರೂ ಸಹ ಬಂದು ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದು ಇವಾಗೆ ಆಲ್ರೆಡಿ ಒಂದು 15 ಯೂನಿಟ್ ನಾವು ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲರೂ ಕೂಡ ಇನ್ನೂ ಸಾರ್ವಜನಿಕರು ಬರೋಕ್ಕೆ ಒಂದು ಇದು ಮಾಡಿದ್ದಾರೆ. ಇಂಥ ಒಂದು ಕೆಲಸ ಒಳ್ಳೆಯ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸಾರ್ವಜನಿಕರು ಇಷ್ಟು ಒಂದು ಇದು ನಾವು ಅವರ ರಕ್ಷಣೆ ಮಾಡೋ ಮುಖಾಂತರ ಒಂದು ಜೀವ ಉಳಿಸ್ಬೇಕು ಅಂತೇಳಿ ಒಂದು ರಕ್ತದಾನ ಮಾಡ್ತಾ ಇದ್ದಾರೆ. ಅಂದರೆ ಈ ರಕ್ತದಾನ ಮಾಡಿದ್ರೆ 4 ಜೀವ ಉಳಿಸ್ಬೋದು. ಅದಕ್ಕೋಸ್ಕರ ಎಲ್ಲರೂ ರಕ್ತದಾನ ಮಾಡಿ ಜೀವ ಉಳಿಸ್ರಿ, ಎಲ್ಲರೂ ಚೆನ್ನಾಗಿರ್ಬೇಕು, ಆರೋಗ್ಯ ಥರ ಇರಬೇಕು ಅಂತೇಳಿ ಇವತ್ತು ಈ ರಕ್ತದಾನ ಶಿಬಿರ ಮಾಡಿದರು. ಅದೇ ರೀತಿಯಲ್ಲಿ ನಮ್ಮ ಪೊಲೀಸ್ ಠಾಣೆಯಲ್ಲಿ ಹೆಲ್ತ್ ಕ್ಯಾಂಪ್ ಕೂಡ ಒಂದು ಆಯೋಜನೆ ಮಾಡ್ತಾ ಇದ್ವಿ. ಯಾಕಂದರೆ ನಮಗೆ ರಕ್ಷಣೆ ಕೊಡುವಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಇಲ್ಲಿ ಒಂದು ಹೆಲ್ತ್ ಕ್ಯಾಂಪನ್ನು ಕೂಡ ಸಹ ಮುಂದಿನ ತಿಂಗಳಲ್ಲಿ ಮಾಡೋಣ ಅಂತ ನಾವು ಇವಾಗ ಮಾಡ್ತಾ ಇದ್ದಾರೆ, ಅದೇ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವಾಗ ಒಂದು BP, sugar, heart problem ಯಾವುದೇ ಇದ್ರೂ ಸಹ ಚೆಕ್ ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ, ನಮಗೆ ಎಲ್ಲರೂ ಆರೋಗ್ಯವಾಗಿ ಇರ್ಬೋದು. ಅದಕ್ಕೋಸ್ಕರ ಇವ್ರು ನಾವು ಈ ಪೊಲೀಸ್ ಠಾಣೆಯಲ್ಲಿ ಒಂದು ಶಿಬಿರವನ್ನು ಎರಡೂ ಇಕ್ಕಿದ್ದೀವಿ. ಇದನ್ನು ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅವರು ಸಹ ಬಂದು ಚೆಕ್ ಮಾಡ್ಕೋಬೇಕು, ಆರೋಗ್ಯ ಇರಬೇಕು ಅಂತೇಳಿ. ಆದಷ್ಟು ಎಲ್ಲರೂ ನಮಗೆ ರಕ್ತದಾನ ಶಿಬಿರವನ್ನು ಮಾಡಿ ಉಚಿತ ರಕ್ತದಾನ ಮಾಡಬೇಕು, ಎಲ್ರಿಗೂ ಆರೋಗ್ಯ ಇರಬೇಕಂದ್ರೆ ಎಲ್ರಿಗೂ ಎಮರ್ಜೆನ್ಸಿ ಅಂತ ಇದ್ರೂ ಸಹ ರಕ್ತ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಬ್ಲಡ್ ಬ್ಯಾಂಕನ್ನು ಸಹ ಇಲ್ಲಿ ಒಂದು ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ಎಲ್ಲರೂ ಬಂದು ನಮ್ಮ ಮಾಜಿ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು ಮತ್ತು ನಮ್ಮ ರೋಟರಿ ಸದಸ್ಯರಾದ DVC ಚಂದ್ರನವರು, ಅದೇ ರೀತಿ ನಮ್ಮ ಸದಸ್ಯರಾದ ರಾಮಕೃಷ್ಣನವರು ಮತ್ತು ಬ್ಲಡ್ ಬ್ಯಾಂಕ್ ಅಧ್ಯಕ್ಷರಾದ ನಮ್ಮ ಕೃಷ್ಣಮೂರ್ತಿ ಅವರು, ನಾವು ಸರ್ ನಮ್ಮ ಬ್ಲಡ್ ಬ್ಯಾಂಕ್ ಆದ ಇವರ ಡಾಕ್ಟರ್ ಮುರಳಿ ಸರ್ ಅವರು, ಮೇಡಮ್ ಮತ್ತು ಅವ್ರ ಸಿಬ್ಬಂದಿ, ವಂಶೋದಯ ಸಿಬ್ಬಂದಿ ಅವರು ಎಲ್ಲರೂ ಬಂದು ಇವತ್ತನ್ನು ಈ ರಕ್ತದಾನ ಶಿಬಿರವನ್ನು ಯಶಸ್ವಿಗಳು ಮಾಡಿದ್ದಾರೆ. ಅವ್ರಿಗೂ ನಮಸ್ಕರಿಸ್ತಾ ಎಲ್ರಿಗೂ ನಮಸ್ಕಾರ ಮಾಡಿ ನಾಲ್ಕು ಮಾತು ಮಾತಾಡೋಕೆ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಏನು ಈ ದಿನ ಮುಳಬಾಗಿಲು ನಗರದ ಪೊಲೀಸ್ ಇಲಾಖೆಯ ಸಹಕಾರ ಹಾಗೂ Vamshodaya hospital, Rotary Mulbagal central, Grama Bharati trust ಹಾಗೂ ಕೋಲಾರದ ಲಯನ್ಸ್ ಬ್ಲಡ್ ಬ್ಯಾಂಕ್ ವತಿಯಿಂದ ನಗರ ಠಾಣಾ ವ್ಯಾಪ್ತಿಯ ಸಿಬ್ಬಂದಿ ವರ್ಗದವರು ಹಾಗೂ ಅವರ ಕುಟುಂಬದವರಿಗೆ ಈ ದಿನ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಜಾಗದಲ್ಲಿ ಏನಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಅಂತಂದರೆ, ಪೊಲೀಸ್ ಇಲಾಖೆಯವರು ಬಹಳ ಒತ್ತಡಗಳ ನಡುವೆನೂ ಹಗಲು ರಾತ್ರಿ ಅಂತ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಮನೆಗಿಂತೂ ಹೆಚ್ಚಿಗೆ ಜವಾಬ್ದಾರಿ ಸಾರ್ವಜನಿಕರಲ್ಲೇ ಅವರು ಜೀವನವನ್ನು ಮುಡಿಪಾಗಿಟ್ಟಿರ್ತಾರೆ. ಆ ಒಂದು ದೃಷ್ಟಿಯಿಂದ prevention is better than cure ಅಂತಾರೆ. ಏನಂತಂದರೆ, ನಾವು ಯಾವುದೇ ಒಂದು ಕಾಯಿಲೆ ನಾವು ಬರೋದಕ್ಕೆ ಮುಂಚೆನೇ ನಾವು ತೋರಿಸ್ಕೊಂಡಾಗ ನಮ್ಗೆ ಅದ್ರ ಬಗ್ಗೆ ತಿಳುವಳಿಕೆ ಬರ್ತದೆ, ಮತ್ತು ಅದ್ರ ಬಗ್ಗೆ ನಾವು ಬೇರೆಯವ್ರಿಗೆ ಅರಿವು ಮೂಡಿಸ್ಬೋದು, ಮತ್ತು ನಾವು ನಮ್ಮ ಆರೋಗ್ಯವನ್ನು ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ಪೊಲೀಸ್ ಇಲಾಖೆಯನ್ನು ಆಯ್ಕೆ ಮಾಡಿ ಈ ದಿನ ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ನಾವು ಉಚಿತವಾಗಿ ರಕ್ತದಾನ ಶಿಬಿರ ಈಗಾಗಲೇ ಸತ್ಯನ 15 ಯೂನಿಟ್ ಕಲೆಕ್ಟ್ ಆಗಿದೆ. ನಾವೊಂದು 25ರವರೆಗೂ ನಿರೀಕ್ಷೆ ಮಾಡಿದ್ವಿ. ಖಂಡಿತ ಪೊಲೀಸ್ನವರು ವಿಶೇಷವಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ರಾಜಣ್ಣವರು ಹಾಗೂ ಸಬ್ ಇನ್ಸ್ಪೆಕ್ಟರ್ ಅಣ್ಣಯ್ಯ ಸರ್ ಅವರು ಬಂದು ಮತ್ತು ಅವ್ರ ಸಿಬ್ಬಂದಿ ವರ್ಗದವರು ಈಗಾಗಲೇ ಬಂದು ಒಂದು 15 ಯೂನಿಟ್ ರಕ್ತದಾನವನ್ನು ಮಾಡಿದ್ದಾರೆ, ಮತ್ತು ಆರೋಗ್ಯ ತಪಾಸಣೆಯನ್ನು ಮಾಡ್ಕೊಳ್ತಿದ್ದಾರೆ. ಈ ಒಂದು ದಿನ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮುಖ್ಯ ಕಾರಣ ನಮ್ಮ ಕೃಷ್ಣಮೂರ್ತಿ ಹಾಗೂ ವಂಶೋದಯ ಹಾಸ್ಪಿಟಲ್ನ ಸಿಬ್ಬಂದಿ ವರ್ಗದವರು ಮತ್ತು ರೋಟರಿ ಮುಳಬಾಗಲ್ ಸೆಂಟ್ರಲ್ನ ಅಧ್ಯಕ್ಷರ ಸತ್ಯಣ್ಣವರು ಹಾಗೂ ನಾವೆಲ್ಲ ಸದಸ್ಯರು ಮತ್ತು ವಿಶೇಷವಾಗಿ ಈ ದಿನ ಈ ರಕ್ತ ನಿಧಿ ಬ್ಯಾಂಕ್ನಿಂದ ಮುರಳಿ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕಿನವರಾದ ಜನಾರ್ದನ್ ರವರು ಈ ಒಂದು ಬ್ಲಡ್ ಬ್ಯಾಂಕನ್ನು ಕೋಲಾರದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ದಯವಿಟ್ಟು ಯಾರಿಗಾದ್ರೂ ಬ್ಲಡ್ ಬೇಕಂತಂದ್ರೆ ಕೂಡಲೇ ಸಂಪರ್ಕಿಸಿ, ನಮ್ಮ ರೋಟರಿ ಅವ್ರನ್ನ ಯಾರಾದ್ರೂ ಸಂಪರ್ಕಿಸಿ ಕೂಡಲೇ ನಾವು ಬ್ಲಡ್ ಕೊಡೋದಕ್ಕೆ ಅವ್ರಿಗೊಂದು ತಿಳಿಸಿದಾಗ ಅವರು ಖಂಡಿತ ಮೊದಲಿನ ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಇನ್ನೂ ಯಾರಿಗಾದ್ರೂ ಬೇಕಾ ಕೊಡ್ತಾರೆ. ಯಾಕಂತಂದ್ರೆ ರಕ್ತದಾನ, ಸತ್ಯಣ್ಣವ್ರು ಹೇಳ್ದಂಗೆ ರಕ್ತದಾನ ಒಬ್ಬರು ಒಂದು ರಕ್ತದಾನ ಮಾಡಿದ್ರೆ 4 ಜನಕ್ಕೆ ಉಪಯೋಗ ಬರ್ತದೆ. ನಾವೀಗಾಗಲೇ ನೋಡಿದ್ರೆ ಡೆಂಗ್ಯೂ ಫೀವರ್ ಆಗಲಿ, ಪ್ಲೇಟ್ಲೆಟ್ ಕಡಿಮೆ ಆಗೋದು, ಮತ್ತೆ ವೈದ್ಯಕೀಯ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆದವ್ರಿಗೆ ಇಮಿಡಿಯೇಟ್ ರಕ್ತ ಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವೆಲ್ಲ ರಕ್ತದಾನ ಮಾಡಿದ್ರೆ ನಾವು ಬೇರೆಯವರು ರಕ್ತ ನಮ್ಗೆ ತಗೊಳಕ್ಕಾಗುತ್ತೆ, ನಾವು ರಕ್ತವನ್ನು ಎಲ್ಲಿ ಉತ್ಪತ್ತಿನೂ ಮಾಡೋಕ್ಕಾಗಲ್ಲ. ಆ ಒಂದು ದೃಷ್ಟಿಯಿಂದ ಸಾರ್ವಜನಿಕರು ಬಂದು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಬೇಕು ಅಂತ ಹೇಳ್ತಾ, ಮತ್ತೆ ಈ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೊಂಡು ಅವರು ಆರೋಗ್ಯವಾಗಿರ್ಬೇಕು ಅಂತ ಹೇಳ್ತಾ ನಮ್ಮನ್ನು ಕರೆಸಿ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸತ ನಮ್ಮ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.